Lockdown ಭವಿಷ್ಯ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಲಾಕ್ಡೌನ್ ಸಡಿಲಿಕೆ ಆಗುತ್ತಾ, ಅಂತ್ಯವಾಗುತ್ತಾ, ವಿಸ್ತರಣೆಯಾಗುತ್ತಾ, ಇವೆಲ್ಲವೂ ಕೂಡ ಇವತ್ತು ರಾತ್ರಿ 9 ಗಂಟೆಗೆ ಬಹುತೇಕ ಕನ್ಫರ್ಮ್ ಆಗುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಇವತ್ತು ರಾತ್ರಿ 9 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣವನ್ನ ಮಾಡ್ತಾರೆ ದೇಶವನ್ನ ಉದ್ದೇಶಿಸಿ. ಹಂಗಾಗಿ ಇವತ್ತು ರಾತ್ರಿ 8 ಗಂಟೆಗೆ ಲಾಕ್ಡೌನ್ ಭವಿಷ್ಯ ನಿರ್ಧಾರವಾಗುತ್ತೆ. ರಾತ್ರಿ 8 ಗಂಟೆಗೆ ಇವತ್ತು ದೇಶದಲ್ಲಿ ಲಾಕ್ಡೌನ್ ಭವಿಷ್ಯ ನಿರ್ಧಾರವಾಗುತ್ತೆ. ಸರಿಯಾಗಿ ಇವತ್ತು ರಾತ್ರಿ 8 ಗಂಟೆಗೆ ಲಾಕ್ಡೌನ್ ಸಡಿಲಿಕೆ ಆಗುತ್ತಾ, ಅಂತ್ಯವಾಗುತ್ತಾ ಅಥವಾ ವಿಸ್ತರಣೆ ಆಗುತ್ತಾ ಅನ್ನೋ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ದೇಶವನ್ನ ಉದ್ದೇಶಿಸಿ ಭಾಷಣ ಮಾಡ್ತಾರಲ್ಲ, ಅವಾಗ ಹೇಳ್ತಾರೆ. ರಾತ್ರಿ 8 ಗಂಟೆಗೆ ಲಾಕ್ಡೌನ್ ನ ಭವಿಷ್ಯ ನಿರ್ಧಾರವಾಗುತ್ತೆ. ಸಾಕಷ್ಟು ನಿರೀಕ್ಷೆ ಇದೆ, ಜೊತೆಗೆ ಕುತೂಹಲ ಇದೆ. ಇನ್ನಷ್ಟು ರೈಲುಗಳ ಓಡಾಟಕ್ಕೆ ಅವಕಾಶ ಹಂಗಾದ್ರೆ ಸಿಗುತ್ತಾ? ಬಸ್ ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತಾ ಇಲ್ವಾ? ಸಿನಿಮಾ ಥಿಯೇಟರ್, ಮಾಲ್ಗಳು ಓಪನ್ ಆಗುತ್ತಾ ಇಲ್ವಾ? ಹೀಗೆ ಹತ್ತು ಹಲವಾರು ನಿರೀಕ್ಷೆಗಳು ಇವತ್ತಿನ ಭಾಷಣದ ಮೇಲೆ ಇರೋದು. ಯಾಕಂದ್ರೆ ಒಂದ್ ಕಡೆ ಕೊರೋನಾ ಕೇಸ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸ್ಟಾರ್ಟಿಂಗ್ ಡೇಸ್ ಅಲ್ಲೇ ಕೊರೋನಾ ಕಟ್ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲೇ ಲಾಕ್ ಡೌನ್ ಜಾರಿಗೆ ತಂದಿದ್ದು ನಮ್ಮ ದೇಶದಲ್ಲಿ. ಬಟ್ ಇವಾಗ ಪರಿಸ್ಥಿತಿ ಹಂಗಿಲ್ಲ. ಮತ್ತೆ ಆರ್ಥಿಕವಾಗೂ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಲೇಬೇಕು. ಆರ್ಥಿಕತೆಗೆ ಪುನಶ್ಚೇತನ ಕೊಡೋ ನಿಟ್ಟಲ್ಲೂ ಕೂಡ ಸರ್ಕಾರ ತುರ್ತಾಗಿ ಕ್ರಮವನ್ನ ಕೈಗೊಳ್ಳಬೇಕು. ಈಗ ಯಾವ್ಯಾವ ರಾಜ್ಯಗಳಲ್ಲಿ ಏನೇನ್ ನಿಯಮ ಜಾರಿಗೆ ತರ್ತಾರೆ? ನಿನ್ನೆ ಸುದೀರ್ಘವಾಗಿ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಚರ್ಚೆಯನ್ನ ಮಾಡಿದ್ದಾರೆ ಈ ವಿಚಾರವಾಗಿ. ಮತ್ತೆ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳು ಕೂಡ ಒಂದಿಷ್ಟು ಮನವಿ ಜೊತೆಗೆ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ, ಹಿಂಗ್ ಮಾಡಬಹುದು, ಹಿಂಗ್ ಮಾಡಬಾರ್ದು ಅಂತ. ಸೊ ಹಂಗಾಗಿ ಎಲ್ಲರ ಅಭಿಪ್ರಾಯವನ್ನ ಈಗ ಕಲೆಕ್ಟ್ ಮಾಡಿಕೊಂಡು ಯಾವ ರೀತಿಯಲ್ಲಿ ಯಾವ್ಯಾವ ರಾಜ್ಯಕ್ಕೆ ಬೇರೆ ಬೇರೆ ತರ ನಿಯಮಗಳನ್ನ ತರ್ತಾರಾ ಅಥವಾ ದೇಶದಾದ್ಯಂತ ಒಂದೇ ತರ, ಅಂದ್ರೆ ಲಾಕ್ ಡೌನ್ ಮಾಡಿದ್ರಲ್ಲ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ, ಸೊ ಅದೇ ತರ ಮತ್ತೇನಾದ್ರೂ ಜಾರಿಗೆ ತರ್ತಾರಾ? ಕಾರ್ಮಿಕರು, ಬಡವರು, ರೈತರಿಗೆ ಏನಾದ್ರೂ ಗಿಫ್ಟ್ ಕೊಡ್ತಾರಾ? ಶಾಲಾ ಕಾಲೇಜ್ ಆರಂಭದ ಬಗ್ಗೆ ಮೋದಿ ಏನಾದ್ರೂ ಹೇಳಿಕೆ ಕೊಡ್ತಾರಾ? ಸೊ ಎಲ್ಲದರ ಬಗ್ಗೆ ಹತ್ತು ಹಲವಾರು ನಿರೀಕ್ಷೆಗಳಿದೆ. ಇವತ್ತಿನ ಭಾಷಣದಲ್ಲಿ ನರೇಂದ್ರ ಮೋದಿ ಅವರು ಏನ್ ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ಬೇಕು. ನಿನ್ನೆ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸುದೀರ್ಘವಾಗಿ ಚರ್ಚೆ ಮಾಡಿ ಆಯಾ ರಾಜ್ಯಗಳಲ್ಲಿ ಸದ್ಯದ ಸ್ಥಿತಿಗತಿ ಏನಿದೆ, ಪರಿಸ್ಥಿತಿ ಏನಿದೆ, ಎಲ್ಲದರ ಬಗ್ಗೆನೂ ಕೂಡ ನರೇಂದ್ರ ಮೋದಿ ಅವರು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಇವತ್ತು ಕುತೂಹಲ ಇರೋದು ಸಡಿಲಿಕೆ ಆಗುತ್ತಾ, ವಿಸ್ತರಣೆ ಆಗುತ್ತಾ, ಹಲವಾರು ರೂಲ್ಸ್ ಗಳನ್ನ ತರಬಹುದು, ಅಂದ್ರೆ ವಲಯವಾರು ರೂಲ್ಸ್ ತರ್ತಾರಾ, ಆರ್ಥಿಕ ಉತ್ತೇಜನ ಅಂದ್ರೆ ಹೆಂಗಿರುತ್ತೆ, ಇವೆಲ್ಲದರ ಬಗ್ಗೆ ಕೂಡ ಹತ್ತು ಹಲವಾರು ನಿರೀಕ್ಷೆ ಇದೆ.
ಈ ಬಗ್ಗೆ ಮಾತಾಡೋದಕ್ಕೆ ವಿಶ್ಲೇಷಕರಾಗಿರುವಂತಹ KC Raghu ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಘು ಅವರೇ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ದೇಶವನ್ನ ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಅಂದ್ರೆ ಈ ಹಿಂದೆ ಮಾತಾಡಿದಕ್ಕೂ ಇವಾಗ ಮಾತಾಡೋದಕ್ಕೂ ಬಹಳಷ್ಟು ನಿರೀಕ್ಷೆಗಳಿದೆ ಮತ್ತೆ ಡಿಫ್ರೆನ್ಸ್ ಇದೆ. ನಿಮ್ಮ ನಿರೀಕ್ಷೆಗಳೇನು, ಏನ್ ಹೇಳ್ಬೋದು ಅನ್ಸುತ್ತೆ?
ಒಂದು, ಈ ಸಾರಿ we are expecting some real action ಅಂತ ಹೇಳಿದ್ರೆ ದಿನಗೂಲಿ ನೌಕರರಿಗೆ ಏನು ವ್ಯವಸ್ಥೆ ಮಾಡ್ಬೋದು, PM Kisan ರೈತರಿಗೆ ಏನಾದ್ರೂ ಘೋಷಣೆ ಮಾಡ್ಬೋದು, ಮತ್ತೆ MSME ಸಣ್ಣ ಲಘು ಉದ್ಯಮಗಳಿಗೆ ಖಂಡಿತವಾಗಿಯೂ ಏನಾದ್ರೂ ಒಂದು ಇವತ್ತು ಮಾಡಿಯೇ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಯಾಕಂದ್ರೆ ಕೇಂದ್ರ ಇದಾಗ್ಲೇ ಸುಮಾರು 4 ಲಕ್ಷ ಕೋಟಿಯನ್ನ ಸಾಲವನ್ನ ರೇಸ್ ಮಾಡಿದೆ ಮೊನ್ನೆ. ಅಡಿಷನಲ್ ಆಗಿ ಈ ಬಜೆಟ್ ಅನ್ನ ಮೀರಿ 4 ಲಕ್ಷ ಕೋಟಿ ಸಾಲ ಮಾಡಿರೋದ್ರಿಂದ ಅದನ್ನ ಜನರಿಗೆ, ಅದರಲ್ಲೂ ಮುಖ್ಯವಾಗಿ ದಿನಗೂಲಿ ನೌಕರರು, PM Kisan ರೈತರಿಗೆ ಮತ್ತೆ MSME ಕಿರು ಉದ್ಯಮಗಳಿಗೆ ಏನು ಮಾಡ್ತಾರೆ ಅನ್ನೋದು ಒಂದು ಅಟ್ಲೀಸ್ಟ್. ಯಾಕಂದ್ರೆ ಇದಾಗ್ಲೇ ಸರ್ಕಾರ ಕೊಟ್ಟಿರೋ ದುಡ್ಡು ಕೇವಲ 0.8% ಅಂತ ಹೇಳ್ತಾನೆ. ಅಂದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಸುಮಾರು 5 ರಿಂದ 10% GDPಯ 10% ಜನರಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಏನಂದ್ರೆ ಈಗ ಅಟ್ಲೀಸ್ಟ್ ಒಂದು 3% GDP ಅನ್ನಾದ್ರೂ ಈ ಸಾರಿ ಇವತ್ತು ಘೋಷಣೆ ಮಾಡ್ತಾರೆ ಅಂತ ಹೇಳಿ ನನ್ಗೆ ನಂಬಿಕೆ ಇದೆ.
ಫೈನ್. ಅಂದ್ರೆ ಇವಾಗ ಒಂದಿಷ್ಟು ನಿರೀಕ್ಷೆ ಇದೆ, ಆರ್ಥಿಕವಾಗಿ ಏನಾದ್ರೂ ಅನೌನ್ಸ್ ಮಾಡ್ಬೋದಾ? ಅದರಲ್ಲೂ ಈ ಕಾರ್ಮಿಕರ ವರ್ಗಕ್ಕಿರ್ಬೋದು, ರೈತರಿಗೆ ಮತ್ತೇನಾದ್ರೂ ಗಿಫ್ಟ್ ಗಳನ್ನ ಕೊಡ್ಬೋದಾ? ಸೊ ಆರ್ಥಿಕ ಉತ್ತೇಜನದ ಬಗ್ಗೆ ಲಾಕ್ಡೌನ್ ಸಡಿಲಿಕೆ ಮಾಡೋ ವಿಚಾರವಾಗಿ ಏನಾದ್ರೂ ನಿರೀಕ್ಷೆ ಮಾಡಬಹುದು ಅನ್ಸುತ್ತಾ?
ಅದೇ ಖಂಡಿತವಾಗಿಯೂ ಎಕ್ಸ್ಪೆಕ್ಟ್. ಯಾಕಂದ್ರೆ ಇವತ್ತು ಬರೀ ಏನು ಜನರಲ್ ಆಗಿ ಮಾತಾಡಿದ್ರೆ ಜನರು ನಿಜವಾದ ಸಮಸ್ಯೆಯಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದು ಲಘು ಉದ್ಯಮಕ್ಕೆ ಏನ್ ಹೇಳ್ತಿದ್ದಾರೆ, ಬ್ಯಾಂಕ್ಗಳು RBI ದುಡ್ಡನ್ನ ಬ್ಯಾಂಕಿಗೆ ರಿಲೀಸ್ ಮಾಡಿದ್ರು ಕೂಡ ಬ್ಯಾಂಕ್ಗಳು ಸಾಲ ಕೊಡ್ತಾ ಇಲ್ಲ. ಬ್ಯಾಂಕು ಏನ್ ಮಾಡ್ತಿದೆ, ದುಡ್ಡನ್ನು ತಗೊಂಡು ಹೋಗಿ ಅತ್ಯಂತ ಕಡಿಮೆ ಇಂಟ್ರೆಸ್ಟ್ ರೇಟಿಗೆ, ಅಂದ್ರೆ 3.75% ಶೇಕಡ ಇಂಟ್ರೆಸ್ಟ್ಗೆ, ಬಡ್ಡಿಗೆ RBI ಹೋಗಿ ದುಡ್ಡು ಇಡ್ತಾ ಇದೆ. ಬ್ಯಾಂಕ್ಗಳು RBI ದುಡ್ಡು ಇಡಬಾರ್ದು, ಜನಗಳಿಗೆ ದುಡ್ಡು ಕೊಡ್ಬೇಕು, ಸಾಲ ಕೊಡ್ಬೇಕು. ಹಾಗಾಗಿ ಇದಕ್ಕೇನ್ ಹೇಳ್ತಿದಾರಂದ್ರೆ, ಸಣ್ಣ ಉದ್ಯಮಗಳಿಗೆ ಸಾಲ ಏನಾದ್ರೂ ಬ್ಯಾಂಕ್ಗಳು ಇವತ್ತು ಈ ಕಷ್ಟದ ಪರಿಸ್ಥಿತಿಯಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ಸರ್ಕಾರ ಗ್ಯಾರಂಟಿ ಕೊಡ್ಬೇಕು ಅಂತ. ಅದನ್ನ ಸಾವರನ್ ಗ್ಯಾರಂಟಿ ಅಂತಾನೆ. ಸರ್ಕಾರ ಗ್ಯಾರಂಟಿ ಕೊಡುವಂತ ಸಣ್ಣ ಉದ್ಯಮಗಳಿಗೆ ಸಾಲ ಕೊಡೋದಕ್ಕೆ ಸರ್ಕಾರ ಗ್ಯಾರಂಟಿ ಕೊಡ್ತೀನಿ, ನೀವು ಧೈರ್ಯವಾಗಿ ಸಣ್ಣ ಉದ್ಯಮಗಳಿಗೆ ಸಾಲ ಕೊಡಿ ಅಂತ ಹೇಳಿ ಒಂದು ಘೋಷಣೆಯನ್ನ ಮಾಡಬಹುದು. ಅದಲ್ಲದೆ ದಿನಗೂಲಿ ನೌಕರರಿಗೆ ಏನ್ ಇವತ್ತು 500 ರೂಪಾಯಿ ಮಾತ್ರ ಜನಧನ್ ಯೋಜನೆಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಮಹಿಳೆಯರ ಅಕೌಂಟಿಗೆ. ಅದು ಒಂದು ಕುಟುಂಬದಲ್ಲಿ ಒಂದು ಸದಸ್ಯರಿಗೆ ಕೇವಲ 4 ರೂಪಾಯಿ 80 ಪೈಸಾ ದಿನಕ್ಕೆ ಸಿಗ್ತಾ ಇರ್ತಕ್ಕಂಥದ್ದು. ಇದು ಸಾಲದು. ಅದೇ ರೀತಿ PM Kisan ಯೋಜನೆಯಲ್ಲೂ ಬಜೆಟ್ ನಲ್ಲಿ ಘೋಷಣೆ ಆಗೋದನ್ನ ರಿಪೀಟ್ ಮಾಡುವಂಥದ್ದಲ್ಲ.
ಬಜೆಟ್ ಘೋಷಣೆಯನ್ನ ಮೀರಿ, ಈ ತುರ್ತು ಪರಿಸ್ಥಿತಿಗೆ ಮೀರಿ ಏನಾದ್ರೂ ಹೇಳ್ಬೇಕಾಗ್ತದೆ. ಅಂದ್ರೆ ಆ 2000 ರೂಪಾಯಿ PM ಕಿಸಾನಿಗೆ ಕೊಡೋದನ್ನೇ ಅದನ್ನೇ ಕೊಡ್ತೀವಿ ಅಂತ ಹೇಳಿದ್ರೆ ಏನು ಪ್ರಯೋಜನ ಆಗಲ್ಲ. ಆ 2000 ರೂಪಾಯಿ ಬದಲು 6000 ರೂಪಾಯಿ ಏನೋ ಅದನ್ನ ಡಬಲ್ ಮಾಡಿನೋ ತ್ರಿಬಲ್ ಮಾಡಿನೋ, ಯಾಕಂದ್ರೆ ಅನೇಕ ರೈತರು ಹಣ್ಣು ತರಕಾರಿ ಹೂ ಮಾರು.
ಎಕ್ಸಾಕ್ಟ್ಲಿ ರಘು ಅವರೇ, ಈಗ ಆರ್ಥಿಕ ಪುನಶ್ಚೇತನ ಒಂದ್ ಕಡೆ ಚಾಲೆಂಜ್ ಇದ್ರು ಕೂಡ ಅಟ್ the same time ಈಗ ಈ ಕೊರೋನಾ ವಿಚಾರವಾಗಿ ಹೆಂಗ್ ಸರ್ಕಾರ ಈ ಚಾಲೆಂಜ್ ಅನ್ನು ಫೇಸ್ ಮಾಡುತ್ತೆ ಅಂತ.
ಹೌದು,
ಯಾಕಂದ್ರೆ ಈಗ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಾವು ಕಂಪೇರ್ ಮಾಡಿದ್ರೆ ಅವಾಗ ಲಾಕ್ ಡೌನ್ ಮಾಡಿದ್ದು ಒಳ್ಳೇದೇ ಆಯ್ತು. ಬಟ್ ಇವಾಗ ಆ ಸಂಖ್ಯೆಗಳನ್ನ ನೋಡಿದ್ರೆ ಆತಂಕ ಆಗುತ್ತೆ ಜನರಿಗೆ, ಎಸ್ಪೆಷಲಿ ಸಾರ್ವಜನಿಕರಿಗೆ ಯಾವ ತರ ಸಂದೇಶವನ್ನ ಕೊಡುವಂತ ಚಾನ್ಸಸ್ ಇರ್ಬೋದು?
ಒಳ್ಳೇದು ಒಳ್ಳೇದು. ಏನು ಅಂತ ಹೇಳಿದ್ರೆ ಹೋಲ್ಸೇಲ್ ಆಗಿ ಲಾಕ್ಡೌನ್ ಮಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ರಿಟೇಲ್ ಆಗಿ ಸ್ಪೆಸಿಫಿಕ್ ಆಗಿ ಅಂದ್ರೆ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಯಾವ ಮನೆ ಎಲ್ಲಿ ಏನಾಗಿದೆ ಹೆಚ್ಚು ಟೆಸ್ಟ್ ಮಾಡ್ತಕ್ಕಂಥದ್ದು. ಇದಾಗಲೇ ನಮ್ಮ ದೇಶ 1000ಕ್ಕೆ 1.2 ಟೆಸ್ಟ್ ಮಾಡಿದೆ. ಬೇರೆ ದೇಶಗಳು 30ರಿಂದ 40ರವರೆಗೂ ಟೆಸ್ಟ್ ಮಾಡಿದ್ದಾರೆ. ಸೊ ಅತ್ಯಂತ ಹೆಚ್ಚು ಟೆಸ್ಟ್ ಮಾಡ್ತಕ್ಕಂಥದ್ದು. ಆಮೇಲೆ ಸಾರಾಸಗಟಾಗಿ ಬಂದ್ ಮಾಡೋದ್ರ ಬದಲು ಏರಿಯಾ ಸ್ಪೆಸಿಫಿಕ್ ಟ್ರೇಸ್ ಕರೆಕ್ಟ್ ಆಗಿ, ಮೊದಲಿಂದ ಹೇಳುವಂಥದ್ದು ಏನು, ಸರಿಯಾಗಿ ಟ್ರೇಸ್ ಮಾಡಿ ಟ್ರೀಟ್ ಮಾಡಿ ಕ್ವಾರಂಟೈನ್ ಮಾಡಿ ಅಂತಕ್ಕಂಥದ್ದು, ಅದನ್ನ ಹೆಚ್ಚಾಗಿ ಮಾಡ್ಬೇಕಾಗುತ್ತೆ. ಅಂದ್ರೆ ಮೊದಲು ಈ ಕೇಂದ್ರ ಒಂದು ತಪ್ಪೇನ್ ಮಾಡ್ತು ಅಂದ್ರೆ ಒಂದು ಜಿಲ್ಲೆಯನ್ನ ರೆಡ್ ಜಿಲ್ಲೆ ಅಂತ ಮಾಡೋದು. ಆ ಇಡೀ ಜಿಲ್ಲೆಯನ್ನ ಒಂದು ರೆಡ್ ಝೋನ್ ಅಂತ ಮಾಡಿದ್ರೆ ಅಥವಾ ಬೆಂಗಳೂರನ್ನ ರೆಡ್ ಝೋನ್ ಅಂತ ಮಾಡಿದ್ರೆ ನಿರ್ವಹಣೆ ಮಾಡೋದಕ್ಕೆ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಆಯಾ ಮನೆ ಆಯಾ ಫ್ಲೋರು ಆ ರೀತಿಯಾಗಿ ಕ್ವಾರಂಟೈನ್ ಮಾಡುವಂಥದ್ದು. ಕ್ವಾರಂಟೈನ್ ಮಾಡೋದಕ್ಕಿಂತ ಮುಖ್ಯವಾಗಿ ಏನು ಅಂದ್ರೆ ಹೆಚ್ಚು ಟೆಸ್ಟ್ ಮಾಡಿ.
ಬಟ್ ಕೊರೋನಾ ಕಂಟ್ರೋಲ್ ಅಲ್ಲಿ ಸರ್ಕಾರದ ಇಲ್ಲಿ ತನಕ ಪರ್ಫಾರ್ಮೆನ್ಸ್ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಲಾಕ್ ಡೌನ್ ತುಂಬಾ ಚೆನ್ನಾಗಿ ಮಾಡಿದ್ರು. ಬೇರೆ ಯಾವ ದೇಶಗಳು ಈ ಮಟ್ಟದಲ್ಲಿ 138 ಕೋಟಿ ಜನರನ್ನ ಲಾಕ್ ಡೌನ್ ಮಾಡೋದಕ್ಕೆ ಒಂದು ಗಟ್ಟಿತನದ ಲೀಡರ್ಶಿಪ್ ಬೇಕು. ಅದು ಮೋದಿ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ಯಾರಿಗೂ ಇಷ್ಟು ದೊಡ್ಡ ದೇಶವನ್ನ ಈ ರೀತಿ ಲಾಕ್ ಡೌನ್ ಮಾಡಕ್ ಆಗಲ್ಲ. ಆದ್ರೆ ಆ ಲಾಕ್ ಡೌನ್ ದಿನಗೂಲಿ ನೌಕರರಿಗೆ ಅಪ್ಲೈ ಆಗ್ಲಿಲ್ಲ. ನಡೆದು ಸಾವಿರಾರು ಜನರು 2000 ಕಿಲೋಮೀಟರ್ ನಡೆದು ಹೋದವರಿಗೆ ಅಪ್ಲೈ ಆಗ್ಲಿಲ್ಲ. ಯಾಕಂದ್ರೆ ಲಕ್ಷ್ಮಣ ರೇಖೆ ಅಂತ ಮೋದಿಯವರು ಹೇಳಿದ್ರು ಕೂಡ ಪಾಪ ಕೂಲಿ ಕಾರ್ಮಿಕರು ನನ್ನ ಮನೆ ನಾನು ಸೇರೇ ಸೇರ್ತೀನಿ, ಸೈಕಲ್ ಆದ್ರೂ ಪರವಾಗಿಲ್ಲ, ರಿಕ್ಷಾ ಆದ್ರೂ ಪರವಾಗಿಲ್ಲ, ನಡ್ಕೊಂಡಾದ್ರೂ ಪರವಾಗಿಲ್ಲ, ಹೋಗ್ತೀನಿ ಅಂತ ಹೊರಟು ಹೋಗ್ಬಿಟ್ರು. ಈಗ ಮೊನ್ನೆ ಇಲ್ಲಿಯೂ ಕೂಡ ಕರ್ನಾಟಕದಲ್ಲಿ ನೀವು ಹೋಗಬೇಡಿ ಅಂದ್ರೆ ಉತ್ತರ ಪ್ರದೇಶಕ್ಕೆ ನಡ್ಕೊಂಡು ಹೋಗ್ತೀವಿ ಅಂತ ಹೊರಟು ಬಿಟ್ರು.
ಹೌದು.
ಅವ್ರನ್ನ ತಡಿಯಕ್ಕಾಗಲ್ಲ, ತಡೀಲೂಬಾರ್ದು, ಅದು ಬೇರೆ ವಿಷಯ.
ಹ್ಮ್
ಹಾಗಾಗಿ ಈ ದಿನಗೂಲಿ ನೌಕರರ ವಿಚಾರದಲ್ಲಿ ಲಾಕ್ಡೌನು ಸರಿಯಾಗಿ ನಾವು ಮಾಡಕ್ ಆಗ್ಲಿಲ್ಲ.
ಹ್ಮ್
ಮೋದಿಯವರು ಹೇಳಿದ ರಾತ್ರಿಯಿಂದ ಬೆಳಗ್ಗೆನೆ ಹೊರಟ್ರು ಊರಿಗೆ ಜನ ಪಾಪ.
ಹ್ಮ್
ಆದ್ರೂ ಕೂಡ 99% ನಮ್ಮ ದೇಶದಲ್ಲಿ ಬೇರೆ ಎಲ್ಲ ದೇಶಗಳು ಕಂಪೇರ್ ಮಾಡಿದ್ರೆ
ಬಟ್ ಇನ್ನೊಂದು ವಿಚಾರ, ಈಗ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಈ ಜನರಲ್ಲಿ ಈ ಕೊರೋನಾ ಬಗ್ಗೆ ಅರಿವಿನ ಪ್ರಶ್ನೆ ಇರ್ಬೋದು. ಆ ವಿಚಾರವಾಗಿ ಹೇಳೋದಾದ್ರೆ ಆ ಅರಿವಿನ ಮಟ್ಟ ಏನಿದೆ, ಅದೇ ಹೆಂಗಿದೆ ಅಂತ ಅನ್ಸುತ್ತೆ ಸ್ಟಾರ್ಟಿಂಗ್ ಡೇಸ್ಗೂ ಈಗ್ಲೂ ಕಂಪೇರ್ ಮಾಡಿದ್ರೆ?
ತುಂಬಾ ಅರಿವಿದೆ. ಆದ್ರೆ ಏನಾಗಿದೆ, ಎಷ್ಟೋ ಜನ ಮಾಸ್ಕ್ ಕಾಟಾಚಾರಕ್ಕೆ ಹಾಕೊಳ್ತಿದ್ದಾರೆ, ಪೊಲೀಸ್ನವ್ರು ನೋಡ್ತಾರಲ್ಲ ಅಂತ ಹಾಕೊಳ್ತಿದ್ದಾರೆ, ಯಾರಾದ್ರೂ ನೋಡಿದ್ರೆ ಸುಮ್ಮನೆ ಸರ್ಸ್ಕೊಳ್ಳೋದು, ಈ ರೀತಿಯಾಗಿ ಮಾಡ್ತಿದ್ದೇವೆ ಹೊರತು ಅದರ ನಿಜವಾಗಿ.
ಹ್ಮ್
ಆಮೇಲೆ ಸಾರ್ವಜನಿಕ ಸ್ಥಳದಲ್ಲಿ ಸ್ಯಾನಿಟೈಸರ್ಸು, ಕ್ವಾರಂಟೀನು, ಕ್ಲೀನ್ಲಿನೆಸ್ ಅಷ್ಟರ ಮಟ್ಟಿಗೆ ಇದೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಬೇರೆ ಕಾರಣನೂ ಇದೆ. ನಮ್ಮಲ್ಲಿ ಸಾಮಾನ್ಯ ಹೇಳ್ತಾರೆ 30% ಭಾರತೀಯರು ಒಂದೇ ರೂಮಲ್ಲಿ 4 ಜನ ಇರೋರು ಅಂತ. ಯಾಕಂದ್ರೆ ಅಂತ ದೊಡ್ಡ ಮನೆಗಳು ಅಂತದ್ದಿಲ್ಲ, ಆ ರೀತಿಯಾಗಿದೆ. ಪಬ್ಲಿಕ್ ಅವೇರ್ನೆಸ್ ಬಹಳ ಚೆನ್ನಾಗಿ ಆಗಿದೆ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೂ ನನ್ನ ದೃಷ್ಟಿಯಲ್ಲಿ ಹೆಚ್ಚು ಟೆಸ್ಟ್ಗಳಾಗ್ಬೇಕು, ಹೆಚ್ಚು ಇನ್ನೂ ನಾವು ಈಗ ನೀವು ಫಾರ್ ಎಕ್ಸಾಂಪಲ್ ಕರ್ನಾಟಕ ಮತ್ತೆ ನೀವು ದೆಹಲಿ ತಗೊಂಡ್ರೆ ದೆಹಲಿಯಲ್ಲಿ 5 ಟೆಸ್ಟ್ ಮಾಡಿದ್ದಾರೆ 1,000ಕ್ಕೆ, ಕರ್ನಾಟಕದಲ್ಲಿ 1.2 ಆಗಿರುವಂತದ್ದು. ಹೀಗಾಗಿ ಹೆಚ್ಚು ಟೆಸ್ಟ್ಗಳಾಗ್ಬೇಕು. ಆಂಟಿಬಾಡಿ ಟೆಸ್ಟ್ ಫೇಲ್ಯೂರ್ ಆಯ್ತು. ಇವಾಗ US ಅಲ್ಲಿ ಆಂಟಿಜೆನ್ ಟೆಸ್ಟ್ ಮಾಡ್ತಾ ಇದ್ದಾರೆ, ಆಂಟಿಜೆನ್ ಟೆಸ್ಟ್ ಬರಬೇಕು. ಕ್ರಿಸ್ಪರ್ ಟೆಸ್ಟ್ ಅಂತ ಹೊಸದಾಗಿ ಬಂದಿದೆ, ಸ್ಪಾಟ್ ಅಲ್ಲಿ ತಕ್ಷಣ ಹೇಳ್ಬಹುದು. ಈ ಸ್ಪಾಟ್ ಚೆಕ್ ಮಾಡುವಂತದ್ದಾಗ್ಬೇಕು. ಯಾಕಂದ್ರೆ ಲ್ಯಾಬಿಗೆ ಕಳಿಸಿ ಅಲ್ಲಿ 5,000 ಸ್ಯಾಂಪಲ್, ಹಳೆ ಸ್ಯಾಂಪಲ್ ಬ್ಯಾಲೆನ್ಸ್ ಇದೆಯಂತೆ ನಮ್ಮ ಕರ್ನಾಟಕದಲ್ಲಿಯೇ.
ಹ್ಮ್
ಸೊ ಹಾಗಾಗಿ ಕ್ವಿಕ್ ಆಗಿ ಟೆಸ್ಟ್ ಆಗ್ಬೇಕು ಅಂದ್ರೆ ಸ್ಪಾಟ್ ಚೆಕ್ ಮಾಡ್ಬೇಕು.
ಹ್ಮ್
ಇನ್ನೂ ಕೆಲವು ದೇಶಗಳಲ್ಲಿ ಏನ್ ಮಾಡ್ತಿದ್ದಾರೆ, ನೀವು ಎಂಜಲನ್ನ ಉಗಿದು ನೀವು ಸ್ಯಾಂಪಲ್ ಕಳಿಸಿ ನಮ್ ಲ್ಯಾಬ್ಗೆ, ನೀವು ಮನೆಯಲ್ಲೇ ಇರಿ, ನಾವು ಕಲೆಕ್ಟ್ ಮಾಡ್ತೀವಿ, ಟೆಸ್ಟ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಈ ರೀತಿಯಾಗಿ ಟೆಸ್ಟಿಂಗ್ ಮೆಥಡ್ಸು, ಪ್ರೊಸೀಜರು, ಪ್ರೋಟೋಕಾಲ್ಸು ಬಹಳ ಬೇರೆ ಬೇರೆ ರೀತಿಯಲ್ಲಿ ಈಸಿಯಾಗಿ ಮಾಡಬೇಕು.
ಹ್ಮ್
ಇದ್ರ ಜೊತೆ ಇನ್ನೊಂದು ದೊಡ್ಡ ವಿಚಾರ ಅಂತ ಹೇಳಿದ್ರೆ, ಜನಗಳಿಗೆ ಕೊರೋನಾ ಒಂದು ಬಹಳ ಕಂಟಕದ ಕಾಯಿಲೆ ಅನ್ನೋದು ಇನ್ನೂ ಮನಸ್ಸಿಂದ ಹೋಗಿಲ್ಲ.
ಹ್ಮ್ ಎಕ್ಸಾಕ್ಟ್ಲಿ. ಅದ್ರ ಮಧ್ಯದಲ್ಲೇ ಈಗ ಇನ್ನು ಎಷ್ಟ್ ದಿನ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಮೆಡಿಸಿನ್ ಇಲ್ಲ, ಲಸಿಕೆ ಕಂಡು ಹಿಡ್ದಿಲ್ಲ, ಕೊರೋನಾ ಜೊತೆಗೆ ಬದುಕೋದು ಅನಿವಾರ್ಯ ಅಂತ ಕೇಂದ್ರ ಹೇಳ್ಬಿಟ್ಟಿದೆ.
ಹೌದು
ಅಂದ್ರೆ ಜನರ ಪಾತ್ರ ಹೆಂಗಿರುತ್ತೆ ಈ ಟೈಮ್ ನಲ್ಲಿ, ಕೊರೋನಾ ಜೊತೆಗೆ ನಾವು ಬದುಕೊಂಡು ಹೋಗ್ಬೇಕು ಅಂತ ಅಂದ್ರೆ?
ಹೌದು. ನೋಡಿ, ಶಿಸ್ತಿದ್ದು ಈಗ ಎಲ್ಲ ದೇಶ, ಯಾವ ದೇಶ ಚೆನ್ನಾಗಿ ಕಂಡು, ಈಗ ಬೆಸ್ಟ್ ಎರಡು ಎಕ್ಸಾಂಪಲ್ ಅಂತ ಹೇಳಿದ್ರೆ ವಿಯೆಟ್ನಾಂ.
ಹ್ಮ್
ವಿಯೆಟ್ನಾಂ ಏನ್ ಬಹಳ ಮುಂದುವರಿದ ರಾಷ್ಟ್ರ ಅಲ್ಲ, ಆದ್ರೆ ಸಾವೇ ಇಲ್ಲ, ಕಂಟ್ರೋಲ್ ಮಾಡ್ತು. ಇದು ದೊಡ್ಡ ಸಾಧನೆ. ಟೈವಾನ್ ಸಣ್ಣ ದೇಶ, ಚೆನ್ನಾಗಿ ಕಂಟ್ರೋಲ್ ಮಾಡ್ತು. ಇಲ್ಲಿ ಏನಂದ್ರೆ ಜನರಿಗೆ ಒಂದು ಶಿಸ್ತನ್ನ ಹೇಳ್ಕೊಡ್ತಕ್ಕಂಥದ್ದು, ಕಳಂಕ ಕಂಟಕ ಈ ಕಾಯಿಲೆ ಬಂದ್ರೆ ನಿಮ್ಮನ್ನ ಸಮಾಜ ತೂಚಿ ಅನ್ನುತ್ತೆ ಅನ್ನೋದು ಬರಬಾರದು.
ಹ್ಮ್
ಜನರು ಇವ್ರನ್ನ ಯಾರು ಎಲ್ಲಿ ಅಂದ್ಕೊಳ್ತಾರೋ ಕದ್ದು ಮುಚ್ಚಿ ನಾನು ನನ್ನ ಕಾಯಿಲೆಯನ್ನ ಮುಚ್ಚಿಡ್ಬೇಕು ಅನ್ನೋ ಭಾವನೆ ಯಾರ ಮನಸ್ಸಿಗೂ ಬರಬಾರದು.
ಹ್ಮ್
ಅದು ಬಹಳ, ಯಾಕಂದ್ರೆ ಸಾಮಾಜಿಕ ಆಯಾಮ ಇದೆ. ಒಂದು ಕಾಯಿಲೆಯನ್ನ ಕಂಟ್ರೋಲ್ ಮಾಡೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಒಂದು ಸಾಮಾಜಿಕ ಆಯಾಮ ಇದೆ. ನಮ್ಮ ಬಿಹೇವಿಯರಲ್ ಸೈನ್ಸ್ ಅಂತ ಹೇಳ್ತಾರೆ, ನಾವು ಹೇಗೆ ಬಿಹೇವ್ ಮಾಡ್ತೀವಿ ಅಂತಕ್ಕಂಥದ್ದು, ಅದು ಬಹಳ ಮುಖ್ಯ.
ಹ್ಮ್ ಹ್ಮ್
ಅದಕ್ಕೆ ನಾವು ಈ ಕಳಂಕ ಅಥವಾ ಒಂದು ಕಂಟಕದ ಕಾಯಿಲೆ ಅಂತ ಹೇಳಿ ನಾವು ಬಿಂಬಿಸದೆ, ಇತ್ತೀಚೆಗೆ ಆದಷ್ಟು ಮಾಧ್ಯಮಗಳಲ್ಲೂ ಮತ್ತೆ ಜಾಹೀರಾತು ಬರ್ತಾ ಇದೆ, ಈ ಕಾಯಿಲೆ ಏನು ಕಳಂಕ ಅಂತ ಅನ್ಕೋಬಾರ್ದು, ಇದು ನನಗ್ ಬಂತಲ್ಲ, ನಾನೇನೋ ತಪ್ಪು ಮಾಡಿದ್ದೀನಿ, ನಾನೊಬ್ಬ ಅಪರಾಧಿ ಅನ್ನೋ ಭಾವನೆ ಯಾರಿಗೂ ಬರಬಾರ್ದು.
ಹೌದು. ಹ್ಮ್ ಹ್ಮ್
ಅದು ರೋಗ, ಅದು ಆ ರೋಗ ಯಾರಿಗ್ ಬೇಕಾದ್ರೂ ಗಾಳಿಯಲ್ಲಿರುವ ರೋಗ ಅದು.
ಹ್ಮ್
ಅದು ಬಂದ ತಕ್ಷಣ ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಹೇಳುವಂಥದ್ದು ಆಗ್ಬಾರ್ದು, ಮತ್ತೆ ಸಮುದಾಯವನ್ನ ಇದು ಮಾಡೋದು ಆಗ್ಬಾರ್ದು.
Correct correct. ಇನ್ನೊಂದ್ ಕಡೆ ಈಗ ಸಡಿಲಿಕೆ ಆಗ್ತಾ ಇದೆ ಲಾಕ್ ಡೌನ್, ಸಾಕಷ್ಟು ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಸಡಿಲಿಕೆ ಆಗ್ತಾ ಇದ್ದಂತೆ ಈ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಬಟ್ ಜನ ಕೂಡ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈಗ ಸಡಿಲಿಕೆ ಮಾಡಿದ ತಕ್ಷಣ ಆಲ್ ಆಫ್ ಸಡನ್ ಅನ್ನೆಸೆಸರಿಯಾಗಿ ರೋಡಿಗೆ ಬರೋದು, ಓಡಾಟ ಮಾಡೋದು ಇಂಥದ್ದೆಲ್ಲ ಆಗಬಾರ್ದು. ಸೊ ಈ ತರ ಓಡಾಟ ಮಾಡಿದ್ರೆ ಯಾವ ತರ ಪರಿಣಾಮ ಬೀರುತ್ತೆ ಅನ್ಸುತ್ತೆ?
ಅಂದ್ರೆ ಇದು ಏನಾಗ್ತದೆ, ಒಂದು ಸೋಷಿಯಲ್ ಡಿಸ್ಟೆನ್ಸ್ ಅಂದ್ರೆ ಏನು, ಅದನ್ನ ಹೇಗ್ ಮಾಡೋದು. ನಾನ್ ಮೊನ್ನೆ ಎಲ್ಲ ಓದ್ತದೆ, ಅನೇಕ ಪ್ರಾಣಿಗಳು ಕಾಯಿಲೆ ಬಿದ್ದರೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾಡ್ತಾವಂತೆ.
ಹ್ಮ್ ಹ್ಮ್
ಅಂದ್ರೆ ಈಗ ನೀವು ನೋಡಿ, ಒಂದು ನಾಯಿಗೆ ಏನಾದ್ರೂ ಕಾಯಿಲೆ ಬಂದ್ರೆ ಒಂದು ಸೊಪ್ಪು ತಿಂದು ಊಟ ಮಾಡಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದು ಅಂದ್ರೆ ತನ್ನ ಒಂದು ಬಿಹೇವಿಯರ್ ಇರ್ತದೆ. ಅದಕ್ಕೆ ಹೇಳ್ತಾರೆ it is difficult to poison a dog ಅಂತಾರೆ.
ಹ್ಮ್
ಅದು ತನ್ನ ಜವಾಬ್ದಾರಿಯನ್ನು ತಾನು ಮಾಡ. ಹಾಗೆ ನಾವು ಸಮಾಜದಲ್ಲಿ ನಾವು ಈ ಸೋಷಿಯಲ್ ಡಿಸ್ಟೆನ್ಸ್ ಗಳನ್ನ ಇದನ್ನ ಒಂದು ಸಮುದಾಯಿಕ ಜವಾಬ್ದಾರಿ, ವೈಯಕ್ತಿಕ ಜವಾಬ್ದಾರಿಗೆ ಮೀರಿ ಸಮುದಾಯದ ಜವಾಬ್ದಾರಿ ಅಂತ ನಾವೆಲ್ಲರೂ ತಿಳ್ಕೊಬೇಕಾಗ್ತದೆ.
ಹ್ಮ್ Correct. Fine, thank you KC Raghu ಅವರೇ ಮಾತಾಡೋದಕ್ಕೆ, ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ.